ಮಾನ್ಯ ಸಭಾಪತಿಗಳೇ, ಅತ್ಯವಶ್ಯಕ ಸೇವೆಗಳ ನಿರ್ವಹಣಾ ವಿಧೇಯಕವನ್ನು ಸಚಿವರು ಮಂಡಿಸಿದ್ದಾರೆ. ಇಲ್ಲಿ ಒಂದೇ ವಿಷಯ ಚರ್ಚೆಗೆ ಬಂದಿರತಕ್ಕಂಥದ್ದು, ಎಸ್ಮಾ ಜಾರಿಗೊಳಿಸ್ತಕ್ಕಂಥ ವಿಚಾರದಲ್ಲಿ ಈಗಾಗಲೇ ಹತ್ತು ವರ್ಷಗಳಿಗಿದೆ, ಮತ್ತೆ ಹತ್ತು ವರ್ಷಗಳಿಗೆ ಅದನ್ನು ಮುಂದುವರಿಸಿಕೊಡ್ಬೇಕು ಅಂತಕ್ಕಂಥ ಆಗಿದೆ. ಇನ್ನು ಹತ್ತು ವರ್ಷಗಳಿಗೆ ಅದು ಮುಂದುವರಿಸಬೇಕು ಅಂತಕ್ಕಂಥ ವಿಚಾರ. ನಾನು ಒಂದು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸರ್ಕಾರಕ್ಕೆ ಅಂತಿಮ ಅಸ್ತ್ರ ಎಸ್ಮಾ. ಯಾಕೆಂತಂದ್ರೆ ಅವರನ್ನು ಹದ್ದುಬಸ್ನಲ್ಲಿ ಇಡಬೇಕು ಅನ್ನೋ ಉದ್ದೇಶಕ್ಕೆ. ಕಾರ್ಮಿಕರಿಗಾದ ಸಮಸ್ಯೆಗಳ ಪರಿಹಾರಕ್ಕೆ ಅವರಿಗೆ ಅಂತಿಮ ಅಸ್ತ್ರ ಯಾವುದು? ಹೋರಾಟ. ಹೋರಾಟ ಮಾಡೋದು ಯಾವ ರೀತಿ? ಅವರು ಮಾಡ್ತಕ್ಕಂಥ ಕೆಲಸವನ್ನ ಸ್ಥಗಿತಗೊಳಿಸ್ತಕ್ಕಂಥದ್ದೇ ಅವರಿಗಿರ್ತಕ್ಕಂಥ ಕೊನೆಯ ಅಸ್ತ್ರ. ಈ ಕಾರಣಕ್ಕೆ ನಾವು ಇತ್ತೀಚೆಗೂ ನೋಡಿದ್ವಿ, ಇದೇ ಒಂದು ತಿಂಗಳಲ್ಲಿ ಸರ್ಕಾರ ಎಸ್ಮಾ ಜಾರಿ ಮಾಡ್ತೇವೆ ಅಂತಂದಿದ್ದು, ಅವರು ಹೋರಾಟ ಮಾಡಿದ್ದು. ಒಂದು ಸಮಯ ಎಸ್ಮಾ ಮಾಡಲೇಬೇಕು ಅಂತಿಲ್ಲ. ಈಗ ಅವರ ಸಮಸ್ಯೆ ಇರ್ತಕ್ಕಂಥದ್ದೇನು, ನಮಗೆ ಏನು ಬ್ಯಾಕ್ಲಾಗ್ ಅಮೌಂಟ್ ಬರಬೇಕಾಗಿದೆ, ಅದು ಬಂದರೆ ಅವ್ರದ್ದು ಸಮಸ್ಯೆ ಇಲ್ಲ, ಅಲ್ಲಿಗೆ ಮುಗಿದೋಯ್ತು. ಆದರೆ ಸರ್ಕಾರದ ಕಡೆಯಿಂದ ಅದು ಬರಲಿಲ್ಲ ಅಥವಾ ಡಿಪಾರ್ಟ್ಮೆಂಟಿಂದ ಅದು ಬರಲಿಲ್ಲ ಅಂತಕ್ಕಂಥದ್ದಷ್ಟೇ ಅವರ ಹೋರಾಟಕ್ಕೆ ಕಾರಣ. ಸರ್ಕಾರ ಏನು ಮಾಡ್ತು, ನೀವೇನಾದರೂ ಕೆಲಸಕ್ಕೆ ಹಾಜರೇ ಆಗಲಿಲ್ಲ ಅಂದರೆ ನಾವು ಎಸ್ಮಾ ಜಾರಿ ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನು ಹೇಳಿದ್ರಿ. ಆದರೆ ಅವ್ರ ಸಮಸ್ಯೆ ಬಗೆಹರಿದ್ರೆ ಯಾವ ಎಸ್ಮಾ ಜಾರಿ ಮಾಡಬೇಕಾಗಿಲ್ಲ. ಆಮೇಲೆ ಯಾವತ್ತೂ ಕೂಡ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್, ಸಾರಿಗೆ ಇಲಾಖೆ ನಷ್ಟದಲ್ಲಿ ಬರ್ತದೆ, ಅದು ಬೇರೆ ವಿಷಯ. ಟೆಲಿಫೋನ್ ನಾವು ಮಾಡಿದರೆ ಬಳಕೆ ಮಾಡಿದ ಮೇಲೆ ಹಣ ಕಟ್ತೀವಿ. ವಿದ್ಯುತ್ ಶಕ್ತಿ ಬಳಕೆ ಮಾಡಿದ ಮೇಲೆ ಹಣ ಕಟ್ಟೋದು, ಟ್ಯಾಕ್ಸ್ ಕಟ್ಟೋದು ಮನೆಗಳಿಗಿರ್ಬೋದು, ನಮ್ಮ ಜಮೀನುಗಳಿಗಿರ್ಬೋದು, ಅದು ಯಾವುದು ವರ್ಷಕ್ಕೊಂದು ಸಾರಿ ಕಟ್ಟೋದು. ಕಟ್ಟಲಿಲ್ಲ ಅಂತಂದ್ರೆ ಖಜಾನೆ ತುಂಬಿಲ್ಲ. ಈಗ ನೀರು ಬಳಕೆ ಮಾಡ್ತೀವಿ, ಬಳಕೆ ಮಾಡಿದ ಮೇಲೆ ಕೊಡ್ತೀವಿ. ಯಾರು ಕೂಡ ಬಸ್ನಲ್ಲಿ ನೀವು ಸಾಲ ಕೊಡೋದಿಲ್ಲ, ಮೊದಲೇ ತಗೊಂಡೇನೆ ಟಿಕೆಟ್ ಕೊಡೋದು. ಹಾ, ಆದರೆ ಪಾಸ್ ಯಾರಾದರೂ ತಗೊಂಡ್ರೆ ಮೊದಲೇ ಪಾಸ್ಗೆ ಎಷ್ಟು ಹಣ ಬೇಕು ಕಟ್ಟಿಸ್ಕೊಂಡೇ ಕೊಡೋದು. ಅಂದಮೇಲೆ ನಿಮಗೆ ಬಾಕಿ ಬರಬೇಕಾದ್ದೇನೂ ಇರೋದಿಲ್ಲ, ಅದಕ್ಕೆ ಸಬೂಬುಗಳು ಬೇಕಾಗಿರಲ್ಲ. ಏನಂತಂದ್ರೆ ಅವರ ಸಮಸ್ಯೆಗಳ ಪರಿಹಾರ ಮಾಡಿದ್ರೆ ಇಂಥವೆಲ್ಲ ಬಹುಶಃ ಬೇಕಾಗೋದಿಲ್ಲ. ಆದರೆ ಸರ್ಕಾರಕ್ಕೂ ಒಂದು ಅಸ್ತ್ರ ಬೇಕು ಅಂತ ಇಟ್ಕೊಳ್ಳೋದಾದರೆ ಅದು ಅಷ್ಟು, ಅದನ್ನು ನಾವು ವಿರೋಧ ಮಾಡೋಂಥದ್ದಲ್ಲ. ಆದರೆ ಇದು ಹೆಂಗೆ ಕಾಣ್ತಿತ್ತು ಅಂತಂದರೆ, ಮಾಡುವಾಗ ಮೊನ್ನೆ ಕೊನೆಯ ಅಸ್ತ್ರ ನಾವು ಇದು ಬಳಕೆ ಮಾಡ್ತೀವಿ ಅಂದಾಗ ಒಂದು ರೀತಿ ಅವರನ್ನು ಬ್ಲಾಕ್ ಮೇಲ್ ಮಾಡೋ ರೀತಿ ಕಾಣ್ತಿತ್ತು.
ಅದಕ್ಕೆ ಅವರು ತದ್ವಿರುದ್ಧವಾಗಿ ಅವರು ನೀವೇನೇ ಮಾಡಿದರೂ ಕೂಡ ನಾವು ಮಾಡೋದೇ ಸರಿ ಅಂದ ಅವರು ನಿಮ್ಮನ್ನು ಬ್ಲಾಕ್ ಮೇಲ್ ಮಾಡೋ ಥರನೂ ಇತ್ತು. ಈ ಕಾರಣದಿಂದ ಸಮಸ್ಯೆ ಪರಿಹಾರ ಆಗಿಬಿಟ್ರೆ ಇಂಥವೆಲ್ಲ ತರಬಹುದು ಅಂತ ಏನಿಲ್ಲ. ಆದ್ದರಿಂದ ಒಂದು ರೀತಿ ಒಂದು ಸಾರಿ ತಾವು ಮರುಪರಿಶೀಲನೆ ಮಾಡಿ.